ನಮಸ್ತೆ, ತಮ್ಮ ಹೆಸರು?
Sir, Rajegowda DK.
Okay, ಯಾವ ಗ್ರಾಮ?
KR Pete taluk, Buganakere ಹೋಬಳಿ, ದೊಡ್ಡಗಡಗಳ್ಳಿ ಸರ್.
ಹಾಂ ಹಾಂ ನೀವು ಮಾಗಡಿಗೆ ಬರ್ತಾ ಫಸ್ಟ್ ಟೈಮ್ ಇದು?
ಹಾಂ, ಇದೆ first time sir.
First time.
ಹೌದು ಸರ್, ಉಳುಮೆ ದನಗಳು ಮತ್ತು ಸಾಕೋದನ್ನು, ಎಮ್ಮೆಗಳು, ಕೋಣ, ಹೋರಿ.
ನೀವೇನೇನು ಸಾಕ್ತೀರಾ ಮನೇಲಿ? ಹಾಂ ಹಾಂ ಹ್ಞೂ ಹ್ಞೂ ಹೋರಿಗಳು. ಹಾಂ, ಈ ಬೀಜದೋರಿ ಎಲ್ಲಿ ತಂದಿದ್ದು ನೀವು?
ಸರ್, ತುರುವೇಕೆರೆಯಿಂದ ಯಾವುದು ಕಳೆದ್ನಲ್ಲ ಮತ್ತೆ ಜಾತ್ರೆ ಚುಂಚನಕಟ್ಟೆ.
ಚುಂಚನಕಟ್ಟೆ ಜಾತ್ರೆನಾ? ಚುಂಚನಕಟ್ಟೆ.
ಚುಂಚನಕಟ್ಟೆ ಬಂದಿತ್ತು. ಚುಂಚನಕಟ್ಟೆಯಿಂದ ಬೇರೆ ಬಂದಿತ್ತು, ಬೇರೆಯಿಂದ ಬೇಬಿ ಬಂದಿತ್ತು.
ಹಾಂ, ನೀವು ತೊಗೊಂಡು ಎಷ್ಟು ತಿಂಗಳಾಯಿತು?
ಬೇಬಿಲಿ ಇಟ್ಕೊಂಡು ಸರ್ ನೀವು. ಸರ್, ಒಂದು ವರ್ಷದ ಮೇಲೆ ಒಂದು ತಿಂಗಳು.
ಒಂದು ವರ್ಷದ ಮೇಲೆ. ಓಕೆ, ತೊಗೊಂಡಾಗ ಎಷ್ಟಾಗಿತ್ತು?
ಸರ್, 3 ಲಕ್ಷ ಸರ್.
3 ಲಕ್ಷ.
ಹೌದು,
ಹಾಂ ಹಾಂ ಇಲ್ಲೇನು ಮಾರಾಟಕ್ಕೆ ಬಂದಿದ್ದೀರಾ ಸುಮ್ಮನೆ ಪ್ರದರ್ಶನಕ್ಕೆ?
ಮಾರಾಟ ಬಂದಿದೆ ಸರ್, ಮಾರಾಟಕ್ಕೆ
ಓಕೆ, ಇದು ಹುಟ್ಟಿರೋದು ಯಾವ ಊರಿಗೆ?
ಸರ್.
ಯಾವ ಊರಿಗೆ ಹುಟ್ಟಿರೋದು ಇದು?
ಹಾಂ, ಏಕಲವ್ಯ.
ಏಕಲವಿಂಗ?
ಏಕಲವ್ಯ ಸರ್ ಹುಟ್ಟುವಂಥದ್ದು.
ಹಾಂ,
ಈಗ ಅಲ್ಲೂ ಎರಡಲ್ಲೂ ಸರ್, ಇದು ಎರಡಲ್ಲೂ
ಎರಡಲ್ಲ ಈಗ? ಹಾಂ ಹಾಂ ಎಷ್ಟು ಹೇಳಿದ್ದೀರಾ ವ್ಯಾಪಾರ?
ಸರ್. 8.5 ಲಕ್ಷ ಹೇಳ್ತೇನೆ ಸರ್.
8.5 ಲಕ್ಷ.
ಹೌದು.
ಹಾಂ ಹಾಂ ಏನು ವಿಶೇಷತೆ ಇದರಲ್ಲಿ?
ವಿಶೇಷತೆ ಅಂದರೆ ಏಕಲವ್ಯನ 26 ಲಕ್ಷ ಅಂದಮೇಲೆ ಅದರ ಮಗನಿಗೆ 8 ಲಕ್ಷ, 8.5 ಲಕ್ಷ ಕೊಡಲ್ವ ಸರ್?
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ತಳಿ ಚೆನ್ನಾಗಿದೆ, ಹಳ್ಳಿಕಾರ್ ತಳಿ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ಅಷ್ಟೊಂದು ಬೆಲೆ ಇದೆ.
ಅಲ್ಲ, ಏಕಲವ್ಯಂಗೆ ಡ್ರಾಪ್ಸ್ ಎಲ್ಲ ಬೇರೆ ಥರ ಇತ್ತು, ರೇಕೆಲ್ಲ ಹಿಂಗೆ ಇದೆಯಾ?
ಇಲ್ಲ ಸರ್, ಏಕಲವ್ಯ ಸರ್. ಇದೇ ಸೇಮ್.
ಬಣ್ಣ ತುಂಬ ಕಪ್ಪಿದೆ ಇದು.
ಯಾವುದು ಕಣ್ಣು ಇಲ್ಲ, ಅದಕ್ಕೂ ಇದೆ ಕಣ್ಣು.
ಕಪ್ಪು ಕಪ್ಪು. ಹಾಂ, ಅಲ್ಲ ಕಣ್ಣಲ್ಲ ಕಣ್ಣಲ್ಲ, ಬಣ್ಣ, ಮೈ ಬಣ್ಣ.
ಬಣ್ಣ, ಹಾಂ, ಅದು ಬಣ್ಣ, ಅದನ್ನೇ ಇದೇ ಬಣ್ಣ, ಕಪ್ಪು ಬಣ್ಣ.
ಹಾಂ ಹಾಂ ಇಲ್ಲ, ಅದಿನ್ನೂ ಸ್ವಲ್ಪ ಲೈಟ್ ಬಣ್ಣ, ರೂಪಾಯಿ ಬಣ್ಣ ಥರ.
ಲೈಟ್ ಬಣ್ಣ ಅಂದರೆ ಇದು ಮೇವಿನ ಮೇಲೆ ಹೋಗುತ್ತೆ ಸರ್.
ಹಾಂ ಹಾಂ
ರಾಗಿ ತಿಂದ್ಬಿಟ್ಟು ಒಂದು ಎಕರೆದು ಆವಾಗ ಒಂದು ಸ್ವಲ್ಪ ಬ್ಲ್ಯಾಕ್ ಬರ್ತದೆ, ವೈಟ್ ಇತ್ತು.
ಹಾಂ ಹೌದಾ? ಹಾಂ, ಏನು ಹಗ್ಗ ಎಲ್ಲ ಇನ್ನೊಂದು ಕಟ್ಟಿದ್ದೀರಾ ಇಲ್ಲೊಂದು ಮುಗ್ದಾರ?
ಅದರಿಂದ ಇದು ಕೋಡ ನೆಲಕ್ಕೆ ಹಾಕ್ಬಿಟ್ಟು ನೀರು ಕೊಡುತ್ತೆ, ಆಗ ಕೋಡು ಹೋಗುತ್ತೆ ಸರ್.
ಹೌದಾ?
ಅದಕ್ಕೋಸ್ಕರ 3 ಹಗ್ಗ ಮಾಡಿ ಕಟ್ಟಿರುವಂಥದ್ದು ಜಾತ್ರೆ ಒಳ್ಳಾಡುವಾಗ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಇನ್ನೆಷ್ಟು ಸೇರ್ತೀರಾ ಇಲ್ಲಿ?
ಸರ್, ನಾಳೆ ಹೋಗ್ತೀನಿ, ನಾಳೆ ಹೊರಡ್ತೀನಿ.
ನಾಳೆ ಬಿಟ್ಬಿಡ್ತೀರಾ? ಹಾಂ, ಈ ಓರಿ ಒಂದು ತಂದಿರೋದು?
ಹಾಂ, ಒಂದೇ ಸರ್, ಒಂದೇ
ಹ್ಞೂ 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 ಅಲ್ಲಿ ಬಿದ್ದು ಎಷ್ಟು ತಿಂಗಳಾಯಿತು?
ಸರ್. 6 ತಿಂಗಳಾಗಿದೆ ಸರ್.
6 ತಿಂಗಳು.
6 ತಿಂಗಳು.
ಎಷ್ಟು ಹಸು ಮೇಲೆ ಹತ್ಸಿದ್ದೀರಾ?
ಒಂದು 150 ಸಹ ಹತ್ತಿದೆ ಸರ್.
150 ಹಸು.
150.
ಹ್ಞೂ ಹ್ಞೂ ಎಷ್ಟು ಚಾರ್ಜ್ ಮಾಡ್ತೀರಾ?
ಸರ್, 500 ರೂಪಾಯಿ.
500ನಾ? ಬೇರೆ ಊರು ಇದೆಯಾ ಮನೇಲಿ?
ಇಲ್ಲ ಸರ್, ಬೇರೆ ಏನೇನಿಲ್ಲ, ಯಾವುದಿಲ್ಲ ಊರಿನಲ್ಲಿ, ಯಾವುದೂ ಇಲ್ಲ, ಇದು ಸರ್.
ಇದೊಂದೇ. ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಇಬ್ಬರು ಬೇಕಾ ಬಿಡೋಕ್ಕೆ ಹಸು ಮೇಲೆ?
ಹಾಂ, ಇಬ್ಬರು ಸರ್.
ಯಾರು ಬಿಡ್ತೀರಾ ಇನ್ನೊಬ್ರು?
ಇನ್ನೊಬ್ರು ಯಾರೋ ಸಪೋರ್ಟಿಂಗ್ ಮನೇಲಿ ಅಕ್ಕಪಕ್ಕದವ್ರು ಕರ್ಕೊಂಡು ಬರ್ತೀನಿ.
ತೊಗೊಂಬತ್ಕೊಂತ ಮನೇಲಿ ಇರ್ತಾರಾ? ಅಕ್ಕಪಕ್ಕ. ಹ್ಞೂ ಹ್ಞೂ ಕೊಂಬೆಲ್ಲ ಮಾಡಕ್ಕೆ ಬಿಡುತ್ತೆ ಅದು?
ಹಾಂ, ಬಿಡುತ್ತೆ, ಏನು ತೊಂದರೆ ಇಲ್ಲ ಸರ್. ಭಾಳ ಸಾಧು ಪ್ರಾಣಿ.
ಹ್ಞೂ
ಏನಾದ್ರು ಹೊಸಬ್ರು ಬಂದರೆ ಮಾತ್ರ ಗಲಾಟೆ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ತೋರ್ಸ್ಕೊಂಡು ಹೋದರೆ ಏನು ಮಾಡಲ್ಲ, ಮೈ ಸವರ್ಕೊ ಹೋದರೆ ಏನು ಮಾಡೋದು.
ಹ್ಞೂ ಇದು ಏಕಲವ್ಯನ ಮಗ ಅಂತ ಇಷ್ಟೊಂದು ಬೆಲೆ ಹೇಳ್ತಾ ಇದ್ದೀರಾ?
ಹೌದು ಸರ್.
ಹ್ಞೂ ಇನ್ನು ವ್ಯಾಪಾರಕ್ಕೆ ಯಾರು ಕೂತಿಲ್ಲ?
ಯಾರು ಕೂತಿರೋ ಸರ್, ಕೇಳ್ತಾರೆ, ಹೋಗ್ತಾರೆ ಅಷ್ಟೇ.
ಹಾಂ, ಏನೇನು ಕೊಡ್ತಾ ತಿಂಡಿ ಎಲ್ಲ?
ಸರ್, ಕಡಲೆಕಾಯಿ ಹಿಂಡೆ, ಹುಳ್ಳಿ ಕಾಳು, ಕಾಳು ನುಚ್ಚು, ಮತ್ತು ರವೆ ಬೂಸ, ಬೆಣ್ಣೆ, ಹಾಲು,
ಹಾಂ. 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 ಹ್ಞೂ ಹ್ಞೂ
ಕೋಳಿ ಮೊಟ್ಟೆ ಪ್ರತಿದಿನ.
ಕೋಳಿ ಮೊಟ್ಟೆ. ಹಾಲು ದಿನ ಕೊಡ್ಬೇಕಾ ಹಾಲು?
ಹಾಲು ಕೊಡ್ತಾಯಿದ್ದೆ ಸರ್, ಜಾತ್ರೆ ಬಂದಮೇಲೆ ಇಲ್ಲ.
ಹಾಂ ಹಾಂ. ಇವಾಗ 4 ಲಕ್ಷ 5 ಲಕ್ಷಕ್ಕೆಲ್ಲ ಕೇಳಿದ್ರೆ ಕೊಡಲ್ಲ ನೀವು?
ಇಲ್ಲ ಸರ್, ಬರೋಲ್ಲ
ಹಾಂ. ನಿಮ್ಮ ಹತ್ರ ಇಟ್ಕೊತೀರಾ ಇನ್ನೂ ಸ್ವಲ್ಪ ದಿವಸ?
ಸರ್.
ನಿಮ್ಮ ಹತ್ರ ಇಟ್ಕೊತೀರಾ ಇನ್ನೂ ಸ್ವಲ್ಪ ದಿನ?
ಬಂದರೆ ಕೊಡ್ತೀನಿ, ಬರಲಿಲ್ಲ ಅಂದರೆ ಮನೇಲಿ ಇನ್ನು ಓಡ್ಸೋಕ್ಕಾಗತ್ತ ಮನೇಲಿ.
ಕೊಟ್ಬಿಡ್ತೀರಾ? ಹಾಂ ಹಾಂ ಹಾಂ.
ಬಂದರೆ ಸೇಲ್ ಮಾಡ್ತೀನಿ, ಸೇಲ್ಗೋಸ್ಕರನೇ ಬಂದಿರೋಂಥದ್ದು.
ಓಕೆ. ಹ್ಞೂ ಹ್ಞೂ. ನೀವೇನು ಇದು ನೆಲ್ಲುಲ್ಲು ಕೊಡ್ತೀರಾ?
ನೆಲ್ಲುಲ್ಲು, ಹಸಿ ಹುಲ್ಲು, ಹಳ್ಜೋಳದ ಕಡ್ಡಿ ಎಲ್ಲ ಕೊಡ್ತೀವಿ.
ಹ್ಞೂ. ಹಾಂ, ಕೊಡ್ತದೆ.
ಮೇವಿಲ್ಲದ ಇದ್ದಾಗ ರಾಗಿ ಪಚ್ಚೆನ ಕೊಟ್ಟಿದ್ದೆ, ಅದರಿಂದ ಸ್ವಲ್ಪ ಬಂದ್ಬಿಟ್ಟೈತೆ ಹೋರಿ.
ಹ್ಞೂ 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 ಹ್ಞೂ. ಇದಕ್ಕಿಂತ ಮುಂಚೆ ಬೇರೆ ಊರಿಗೆ ಕಟ್ಟಿದ್ದೀರಾ ನೀವು?
ಒಂದು ಲೋಕಲ್ ಹೋರಿ ನಮ್ಮೂರಿನಿಂದ ತಗೊಂಡು ಕೊಟ್ಟಿದ್ದೆ ಸರ್, ಒಂದು 60,000 ರೂಪಾಯಿನ ಹೋರಿನ.
ಹಾಂ. ಹ್ಞೂ ಹ್ಞೂ.
ಅದು ಮಾರ್ಬಿಟ್ಟು ಆಮೇಲೆ ಇದು ತಗೊಂಡು.
ಹೌದಾ? ಹಾಂ ಹಾಂ. ಏನು ಮನೇಲಿ ಯಾರಿಗೂ ಏನು ಗಲಾಟೆ ಮಾಡಲ್ಲ?
ಏನಿಲ್ಲ ಸರ್, ಭಾಳ ಸಾಧು ಪ್ರಾಣಿ.
ಹ್ಞೂ ಹ್ಞೂ.
ಯಾವ ಮಕ್ಳು ಇಟ್ಕೊಂಡು ತೋರಿಸಿ ಇಟ್ಕೊಂಡ್ರು ಸುಮ್ಮನೆ ಆಗ್ತಾನೆ.
ಹಾಂ. ಹ್ಞೂ. ಹಾಲು ಬೆಳಗ್ಗೆ ಕೊಡ್ತೀರಾ ಮಧ್ಯ ಸಾಯಂಕಾಲ?
ಅದು ಸಾಯಂಕಾಲ ಕೊಡೋದು, ಅಲ್ಲ ಬೆಳಿಗ್ಗೆ ಕೊಡೋದು.
ಹಾಂ ಹಾಂ.
ಡೈಲಿ ಮಿಸ್ ಆಯಿತು ಅಂದರೆ ಸಾಯಂಕಾಲ ಕೊಡ್ತೀನಿ.
ಸಾಯಂಕಾಲ. ಹಾಂ ಹಾಂ.
ಹಾಂ, ಒಂದೇ ದಿನ ತಪ್ಪಿಸಲ್ಲ
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಫೋನ್ ನಂಬರ್ ಹೇಳಿ.
ಸರ್.
ಹಾಂ.
8152960897.
ಓಕೆ. ರಾಜೇಗೌಡ ಅಲ್ವಾ?
Rajegowda sir, DK.
ಯಾವ ಊರು?
ದೊಡ್ಡ ಗಾಡಿಗನ ಹಳ್ಳಿ ಅಥವಾ DG ಹಳ್ಳಿ.
DG ಹಳ್ಳಿ, ದೊಡ್ಡ ಗಾಡಿಗನಹಳ್ಳಿ, KR Pete taluk, Mandya ಜಿಲ್ಲೆ,
ಹಾಂ ಹಾಂ ಹಾಂ, KR Pete, ಮಂಡ್ಯ ಜಿಲ್ಲೆ, ಬುಗುನಕೆರೆ ಹೋಬಳಿ.
ಬೂಕನಕೆರೆ ಹೋಬಳಿ. ಹ್ಞೂ. ಇದಕ್ಕೆ ಹೆಸರು ಕಟ್ಟಿದ್ದೀರಾ?
ಅರ್ಜುನ ಸರ್, ಅರ್ಜುನ.
ಅರ್ಜುನ. ಹ್ಞೂ, KR Pete Arjuna ಇದು.
ಹಾಂ, KR Pete Arjuna.
ಕೊಂಬೇನೋ ಪ್ಯಾಚ್ ಹಾಕಿದ್ದೀರಾ?
ಮೇಲ್ಗಡೆ ಒಂದು ಇಂಚು ಅಷ್ಟೇ, ಒಂದು ಇಂಚು.
1 ಇಂಚು. ಹಾಂ. ಹಸುಗಳಿದೆಯಾ ನಿಮ್ಮ ಕಡೆ ತುಂಬ?
ಸಾಮಾನ್ಯ ಅಲ್ಪ ಸ್ವಲ್ಪ ಇದೆ ಸರ್, ಜಾಸ್ತಿ ಇಲ್ಲ.
ಹ್ಞೂ. ಹಾಂ.
ಜಾಸ್ತಿ ಇದ್ದರೆ 500 ಮೇಲೆ ಹೊರಟೋದು ಹಸುಗಳು.
ಹೌದಾ? ಹ್ಞೂ.
ಅದಕ್ಕೆ ಡೈಲಿ 3 ಹಸ 4 ಹಸ ಬೇಕೇ ಬೇಕು.
ಬೇಕೇ ಬೇಕು.
ಆದರೂ ಅದು ತಡೆಯೋಕ್ಕಾಗ್ತಾ ಇಲ್ಲ. ಒಂದು ತಿಂಗಳಲ್ಲಿ 5 ಹಸ 10 ಹಸ 12 ಹಸಕ್ಕೆ ಲಾಸ್ಟು, ಹಂಗಾಗ್ತಾಯಿದೆ.
ಹಾಂ ಹಾಂ ಹಾಂ.
ಹಸುಗಳು ಸಾಕೋರೆಲ್ಲ ಸರ್ ಹಳ್ಳಿಗಳಲ್ಲಿ, ಹಂಗಾಗಿದೆ, ಕಮ್ಮಿ ಆಗ್ಬಿಟ್ಟಿದೆ.
ಹೌದೌದು, ಕಮ್ಮಿ ಆಗ್ಬಿಟ್ಟಿದೆ ಹಸುಗಳು. ಹ್ಞೂ ಹ್ಞೂ. ಸೀಮೆ ಹೋರಿಗಳು ಇದೆಯಾ ಮನೇಲಿ?
ಇಲ್ಲ ಸರ್, ನಾವು ಇಟ್ಟಿಲ್ಲ. ಬೇರೆ ಊರಿನವ್ರು ಹೋಗ್ತಾರಲ್ಲಿ ಅವರು.
ನಾಟಿ ಹೋರಿಗಳು. ಹಾಂ ಹಾಂ.
ನಾವು ನಾಟಿ ಹಸು ಮಾತ್ರ ಸ್ವಂತದ್ದು.
ಓಕೆ, ಆಯ್ತು ಸರ್, ಧನ್ಯವಾದ ಸರ್ ಮಾಹಿತಿಗೆ. Thank you.
Thank you sir, thank you.